ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದು ನಾನೇ, ಹದಿನೇಳನೇ ಬಾರಿ Donald Trump ಹೇಳಿಕೆ. ತುಟಿ ಬಿಚ್ಚುತ್ತಿಲ್ಲ ಯಾಕೆ ಪ್ರಧಾನಿ modi? Pahalgam ಉಗ್ರ ದಾಳಿಗೆ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರು ಉಸಿರು ಚೆಲ್ಲಿದ್ರು. ಆ ಘಟನೆ ನಡೆದು ಎರಡು ತಿಂಗಳೇ ಉರುಳಿವೆ. ಈ ನಡುವೆ ಭಾರತ ಪಾಕ್ ಮೇಲೆ Operation Sindoor ನಡೆಸಿತ್ತು. ಇನ್ನೇನು ಯುದ್ಧ ನಡೆದೇ ನಡೆಯುತ್ತೆ ಅನ್ನೋ ವಾತಾವರಣವು ನಿರ್ಮಾಣವಾಗಿತ್ತು. ಅಂತ ಸಂದರ್ಭದಲ್ಲಿ ಎರಡು ದೇಶಗಳು ಕದನ ವಿರಾಮ ಘೋಷಿಸಿದ್ವು. ಆದ್ರೆ ಈ ಕದನ ವಿರಾಮ ಘೋಷಿಸಿದ್ದು ಭಾರತವೇ ಆದ್ರೂ ಅದನ್ನ ಘೋಷಣೆ ಮಾಡುವಂತೆ ಮಾಡಿದ್ದು ಅಮೆರಿಕ ಅಧ್ಯಕ್ಷ Donald Trump ಅಂತೆ. ಇದನ್ನ Trump ಪದೇ ಪದೇ ಹೇಳ್ತಾ ಇದ್ರು ಪ್ರಧಾನಿ modi ಈ ಬಗ್ಗೆ ಅದೇಕೆ ತುಟಿ ಬಿಚ್ಚುತ್ತಿಲ್ಲ? ಏನಿದು ಐವತ್ತಾರು ಇಂಚಿನ modiಯ ಧೈರ್ಯ ಪರಾಕ್ರಮ ಅಂದ್ರ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಭಾರತೀಯರು ಸಾವನ್ನಪ್ಪಿದ್ರು. ಈ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ತೀವಿ ಅಂತ ಹೇಳಿದ್ರು modi. ಆದ್ರೆ ಇಪ್ಪತ್ತಾರು ಮಂದಿಯ ಸಾವಿಗೆ ಕಾರಣರಾದ ನಾಲ್ವರು ಉಗ್ರರನ್ನ ಕೊಲ್ಲೋ ಬದಲು ಪಿಒಕೆಗೆ ಭಾರತೀಯ ಸೇನೆಯನ್ನ ನುಗ್ಗಿಸಿ ಏರ್ ಸ್ಟ್ರೈಕ್ ಮಾಡಿಸಿದ್ರು. ಈ Operation Sindoor ಕಾರ್ಯಾಚರಣೆಯಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರರು ಸತ್ರು ಅಂತ ಹೇಳಲಾಗುತ್ತೆ. ಆದ್ರೆ ಇದನ್ನ ಪಾಕಿಸ್ತಾನ ಒಪ್ತಿಲ್ಲ, ಭಾರತ ಸುಳ್ಳು ಹೇಳ್ತಿದೆ ಅಂತೇಳಿ ವಾದ ಮಾಡ್ತಿದೆ. ಈ ನಡುವೆ ಒಂದು ಪ್ರಶ್ನೆ ದುತ್ತಂತ ಎದ್ದು ಕೂತಿದೆ. ಅದೇನಂದ್ರೆ ಇಪ್ಪತ್ತಾರು ಭಾರತೀಯರನ್ನ ಕೊಂದ ಆ ನಾಲ್ವರು ಉಗ್ರರು ಏನಾದ್ರು? ಅವರು ಬದುಕಿದ್ದಾರಾ ಇಲ್ಲ ಸತ್ತಿದ್ದಾರಾ? ಅವರು ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರನ್ನ ಕೊಂದು ಅಲ್ಲಿಂದ ಎಲ್ಲಿಗೆ ಹೇಗೆ ಎಸ್ಕೇಪ್ ಆದ್ರು ಅನ್ನೋ ಪ್ರಶ್ನೆಗೆ ಕೇಂದ್ರ ಸರ್ಕಾರ ಇದುವರೆಗೂ ಉತ್ತರ ಕೊಟ್ಟಿಲ್ಲ. ಹೀಗಿದ್ಮೇಲೆ modi ಸರ್ಕಾರ ಇಪ್ಪತ್ತಾರು ಭಾರತೀಯರ ಸಾವಿಗೆ ಅದೇಗೆ ಪ್ರತೀಕಾರ ತೀರಿಸಿಕೊಂಡಾಯ್ತು ಅನ್ನೋ ಪ್ರಶ್ನೆ ಇದೀಗ ಜನಸಾಮಾನ್ಯರನ್ನ ಕಾಡ್ತಿದೆ. ಅಷ್ಟೇ ಅಲ್ಲ, ಪಾಕಿಸ್ತಾನವನ್ನ ಸುಮ್ನೆ ಬಿಡಲ್ಲ, Operation Sindoor ಮುಂದುವರಿಸುತ್ತೇವೆ ಅಂತೇಳಿ modi ಅಬ್ಬರಿಸುತ್ತಿದ್ರು. ಆದ್ರೆ Trump ಯುದ್ಧ ನಿಲ್ಲಿಸಿ ಅಂತ ಒಂದು ಮಾತು ಹೇಳಿದ ಕೂಡಲೇ modi ಯುದ್ಧ ನಿಲ್ಲಿಸಿ ಬಿಟ್ರ ಅನ್ನೋ ಅನುಮಾನ ಕಾಡ್ತಿದೆ. ಅದಕ್ಕೆ ಕಾರಣ ಪದೇ ಪದೇ Trump ಕೊಡ್ತಾ ಇರೋ ಆ ಒಂದು ಹೇಳಿಕೆ. ಹೌದು ವೀಕ್ಷಕರೇ, ಪ್ರಧಾನಿ modi ಪಹಲ್ಗಾಮ್ ಉಗ್ರ ದಾಳಿಯ ನಂತರ Operation Sindoor ಮಾಡಿಸಿದ್ರು. ಅದನ್ನ ಬಿಹಾರ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ bjp ಪಕ್ಷದ ಪರ ಭಾಷಣದಲ್ಲಿ ಬಳಸಿಕೊಂಡಿದ್ರು. ನಾವು ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಅಂತೇಳಿ modi ರೆಕಾರ್ಡ್ ಮಾಡಿದ ವಿಡಿಯೋವನ್ನ ಪ್ಲೇ ಮಾಡಿಸುತ್ತಿದ್ರು. modi ಅವರ ಈ ವಿಡಿಯೋ ಪ್ರಸಾರವಾಗುತ್ತಿರೋ ಟೈಮಲ್ಲೇ ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿ ಭಾರತದ ಗಡಿಯಲ್ಲಿ ಡ್ರೋನ್ ದಾಳಿ ನಡೆಸುತ್ತಿತ್ತು. ಇದರಿಂದ modi ವಿಪಕ್ಷಗಳ ನಗೆಪಾಟಲಿಗೀಡಾಗಿದ್ರು. ಈ ನಡುವೆ ಅಮೆರಿಕದ ಅಧ್ಯಕ್ಷ Donald Trump ಪದೇ ಪದೇ ನಾನು ಹೇಳಿದ್ದಕ್ಕೆ ಭಾರತ ಪಾಕಿಸ್ತಾನ ಕದನ ವಿರಾಮ ಘೋಷಿಸಿದ್ವು ಅಂತೇಳಿ ಇಡೀ ಕ್ರೆಡಿಟ್ ಅನ್ನು ತಮ್ಮ ಬುಟ್ಟಿಗೆ ಹಾಕೊಳ್ತಾನೆ ಇದ್ದಾರೆ. ಇದು modi ಇಮೇಜ್ ಅನ್ನ ಡ್ಯಾಮೇಜ್ ಮಾಡ್ತಾನೆ ಇದೆ. ಭಾರತ ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ. ಕಾಶ್ಮೀರ ವಿಚಾರ ಭಾರತದ ಆಂತರಿಕ ವಿಚಾರ. ಇದರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಭಾರತದ ಸಾರ್ವಭೌಮತೆಯ ಪ್ರಶ್ನೆ. ಇದರಲ್ಲಿ ಅಮೆರಿಕ ಅಧ್ಯಕ್ಷ Donald Trump ಮೂಗು ತೂರಿಸುತ್ತಿರೋದೇಕೆ ಅಂತೇಳಿ ವಿಪಕ್ಷಗಳು ಪ್ರಶ್ನೆಗಳನ್ನ ಮಾಡ್ತಾನೆ ಇವೆ. ಆದ್ರೆ ಈ ಪ್ರಶ್ನೆಗೆ modi ಮಾತ್ರ ಉತ್ತರ ಕೊಡ್ತಿಲ್ಲ. Trump ಹತ್ರ modi ಅದೇನ್ ಹೇಳಿದ್ರು ಗೊತ್ತಿಲ್ಲ. ಒಂದೊಂದು ಸಲ Trump ಅದಕ್ಕೂ ನನಗೂ ಸಂಬಂಧವೇ ಇಲ್ಲ ಅಂತಾರೆ.
ಆಮೇಲೆ ಮತ್ತೆ ಭಾರತ ಪಾಕ್ ಕದನ ವಿರಾಮ ಘೋಷಿಸುವಂತೆ ಮಾಡಿದ್ದು ನಾನೇ ಅಂತ ಹೇಳುತ್ತಿದ್ದಾರೆ. trump ಈ ಮಾತಿಗೆ Modi image damage ಆಗ್ತಾನೆ ಇದೆ. ನಿನ್ನೆಯೂ ಈ ಬಗ್ಗೆ ಪುನರುಚ್ಚರಿಸಿರುವ trump, ಭಾರತ ಮತ್ತು ಪಾಕಿಸ್ತಾನ ನಡುವೆ Operation Sindoor ನಿಲ್ಲಿಸಿದ್ದು ನಾನೇ ಅಂತೇಳಿ ಹದಿನೇಳನೇ ಬಾರಿ ಹೇಳಿದ್ದಾರೆ. ನಾನು ಪಾಕಿಸ್ತಾನ ಮತ್ತು ಭಾರತ ಮಧ್ಯೆ ಎಲ್ಲ ಒಪ್ಪಂದಗಳನ್ನು ರದ್ದು ಮಾಡುವ ಬೆದರಿಕೆ ಹಾಕಿ ಕದನ ವಿರಾಮಕ್ಕೆ ಒಪ್ಪಿಸಿದೆ ಅಂತ ಹೇಳಿಕೊಂಡಿದ್ದಾರೆ. ನಾವು ಒಳ್ಳೆ ಕೆಲಸ ಮಾಡಿದ್ವಿ, ಭಾರತ ಮತ್ತು ಪಾಕ್ ಅಣುಯುದ್ಧಕ್ಕೂ ಸಿದ್ಧವಾಗಿದ್ವು, ಆದ್ರೆ ಅದನ್ನ ನಾವು ನಿಲ್ಲಿಸಿದ್ವಿ. ಇನ್ಯಾವುದೇ ಅಧ್ಯಕ್ಷರಾಗಿದ್ರೆ ಹೀಗೆ ಮಾಡುತ್ತಿದ್ರೋ ಇಲ್ವೋ ಗೊತ್ತಿಲ್ಲ ಅಂತೇಳಿ ತಮ್ಮನ್ನ ತಾವೇ ಗುಣಗಾನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಯುದ್ಧ ಆರಂಭವಾಗುವಾಗಲೇ ನಾನು ಉಭಯ ದೇಶಗಳ ಜೊತೆಗಿನ ಎಲ್ಲ ಒಪ್ಪಂದಗಳನ್ನು ರದ್ದುಗೊಳಿಸುವಂತೆ ಹಣಕಾಸು ಇಲಾಖೆಗೆ ಸೂಚನೆ ಕೊಟ್ಟಿದ್ದೆ. ಇದರ ಬೆನ್ನಲ್ಲೇ ಎರಡು ದೇಶಗಳು ನಮ್ಮ ಬಳಿ ಬಂದು ಏನ್ ಮಾಡ್ಬೇಕು ಅಂತ ಕೇಳಿದ್ವು. ಆಗ ಯುದ್ಧವನ್ನ ಕೂಡಲೇ ನಿಲ್ಲಿಸಿ ಅಂತ ನಾನು ಹೇಳಿದ್ದೆ. ಹೀಗಾಗಿ ಯುದ್ಧ ನಿಲ್ಲಿಸಿದ್ರು ಅಂತೇಳಿ trump ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಇದೇನಾ ಪ್ರಧಾನಿ modi ಅವರ ಐವತ್ತಾರು ಇಂಚಿನ ಎದೆಗಾರಿಕೆ? ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡೋದು ಬಿಟ್ಟು modi ಮಾಡಿದ್ದೇನೋ? ಪಾಪಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡುವ ಅವಕಾಶ ಸಿಕ್ಕರು ಅದನ್ನ ಕೈ ಚೆಲ್ಲಿದ್ದೇಕೆ? ಪಹಲ್ಗಾಮ್ ದಾಳಿಯ ಮೂಲ ರೂವಾರಿ ಉಗ್ರರು ಏನಾದ್ರೋ? ಈ ಬಗ್ಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಜಾಣ ಮೌನ ಅನುಸರಿಸುತ್ತಿರೋದೇಕೆ? ಇಪ್ಪತ್ತಾರು ಭಾರತೀಯರ ಸಾವಿಗೆ modi ಪ್ರತೀಕಾರ ತೀರಿಸಿಕೊಳ್ಳೋದಾದ್ರೂ ಯಾವಾಗ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.